ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹಾಗೂ Vyasarajara Mukhyaprana YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರತಕ್ಕಂತಹ ಇನ್ನೊಂದು ವಿಶೇಷವಾದಂತಹ ಮುಖ್ಯಪ್ರಾಣದೇವರ ಸನ್ನಿಧಾನಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಈ ಮುಖ್ಯಪ್ರಾಣದೇವರ ಸನ್ನಿಧಾನವು ನಮ್ಮ ತುಮಕೂರು ಜಿಲ್ಲೆಯ Hebbur ಹೋಬಳಿಯ ಕಲ್ಯಾಣಪುರ ಎಂಬ ಗ್ರಾಮದಲ್ಲಿದೆ. ಈ ದೇವಸ್ಥಾನವು ತುಮಕೂರು ಹಾಗೂ ಕುಣಿಗಲ್ಗೆ ಹೋಗುವ ಮಾರ್ಗದ ಮಧ್ಯದಲ್ಲಿ ಸಿಗುತ್ತದೆ ಹಾಗೂ ರಸ್ತೆಯ ಪಕ್ಕದಲ್ಲಿಯೇ ಕಾಣಸಿಗುತ್ತದೆ. ಬನ್ನಿ, ಸ್ವಾಮಿ ಮುಖ್ಯಪ್ರಾಣದೇವರ ದರ್ಶನವನ್ನು ಮಾಡೋಣ. ಈ ದೇವಸ್ಥಾನದಲ್ಲಿ ಮುಖ್ಯಪ್ರಾಣದೇವರು ಸುಮಾರು ಮೂರು ಅಡಿ ಎತ್ತರವಿದ್ದು ಬಹಳ ಸುಂದರವಾದ ಮೂರ್ತಿ ಇದಾಗಿರುತ್ತದೆ. ಬಾಲದಲ್ಲಿ ಗಂಟೆ, ಶಿಖೆ, ಅಭಯಹಸ್ತ, ಶಂಕು, ಚಕ್ರ ಇವೆಲ್ಲವನ್ನು ಸನ್ನಿಹಿತ ಮುಖ್ಯಪ್ರಾಣದೇವರ ವಿಗ್ರಹವು ಇದಾಗಿರುತ್ತದೆ. ಈ ಎಲ್ಲ ಚಿಹ್ನೆಗಳನ್ನು ನೋಡಿದರೆ ಈ ಮುಖ್ಯಪ್ರಾಣದೇವರನ್ನು ವ್ಯಾಸರಾಜರೇ ಪ್ರತಿಷ್ಠಾಪನೆ ಮಾಡಿರುತ್ತಾರೆಂದು ಹೇಳಬಹುದಾಗಿದೆ. ಈ ದೇವಸ್ಥಾನದ ಬಗ್ಗೆ ಅರ್ಚಕ ವೃಂದದವರನ್ನು ವಿಚಾರಿಸಿದಾಗ ನಮಗೆ ತಿಳಿದಿದ್ದೇನೆಂದರೆ, ಈ ಮುಖ್ಯಪ್ರಾಣದೇವರು ಈಗ ಏನು ಈ ದೇವಸ್ಥಾನ ಕಾಣ್ತಾ ಇದೆ, ಇದರ ಪಕ್ಕದಲ್ಲಿಯೇ ಇರುವ ಪುಟ್ಟ ಗುಡಿಯಲ್ಲಿ ಮೂಲತಃ ಅಲ್ಲೇ ವ್ಯಾಸರಾಜರು ಈ ಮುಖ್ಯಪ್ರಾಣದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದರೆಂದು ತಿಳಿಸಿದರು. ಕೆಲವು ವರ್ಷಗಳ ಹಿಂದೆ ಈ ದೇವಸ್ಥಾನವು ಶಿಥಿಲಗೊಂಡಾಗ ಭಕ್ತವೃಂದದವರು, ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಮುಖ್ಯಪ್ರಾಣದೇವರಿಗೆ ಅಮೋಘವಾದಂತಹ ಒಂದು ದೇವಸ್ಥಾನವನ್ನು ಕಟ್ಟಿಸಿ ಪೂಜಾ ಕೈಂಕರ್ಯಗಳನ್ನು ಪ್ರತಿನಿತ್ಯವೂ ಆಗುವಂತೆ ಮಾಡುತ್ತಿದ್ದಾರೆ. ಈ ದೇವಸ್ಥಾನವು ಸುತ್ತಮುತ್ತಲೂ ಹಚ್ಚ ಹಸಿರಿನಿಂದ ಕೂಡಿರುವ ಬಹಳ ವಿಶಾಲವಾದಂತಹ ಪರಿಸರದ ಮಧ್ಯದಲ್ಲಿದೆ. ಈ ಸನ್ನಿಧಾನಕ್ಕೆ ಬಂದ ಭಕ್ತರು ಪ್ರಾಣದೇವರನ್ನು ಪೂಜಿಸಲು, ನಮಸ್ಕರಿಸಲು ಬಹಳ ಸಮೃದ್ಧಿಯಾದ ವಾತಾವರಣ ಇಲ್ಲಿ ಸಿಗುತ್ತದೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ರಾಮನವಮಿ, ಹನುಮ ಜಯಂತಿ, ಶ್ರಾವಣ ಶನಿವಾರಗಳು, ಕಾರ್ತಿಕ ಮಾಸ ಮುಂತಾದ ವಿಶೇಷ ದಿನಗಳಲ್ಲಿ ಪ್ರಾಣದೇವರಿಗೆ ವಿಶೇಷ ಪೂಜೆ, ಪಂಚಾಮೃತ ಅಭಿಷೇಕ ಮುಂತಾದವುಗಳು, ಹೋಮ ಹವನಾದಿಗಳು ನಡೆಯುತ್ತದೆ. ವಿಶೇಷ ಸಂದರ್ಭಗಳಲ್ಲಿ ಸಹಸ್ರಾರು ಭಕ್ತಾದಿಗಳು ಬಂದು ಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ನೀವು ಕೂಡ ಈ ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ಮುಖ್ಯ ಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾಗಿ. ಧನ್ಯವಾದಗಳು.